ಪ್ರಸಿದ್ಧ ನಾಗಾರಾಧನೆಯ ಪುಣ್ಯಕ್ಷೇತ್ರ ಸುಬ್ರಹ್ಮಣ್ಯದ ಮಹತೋಭಾರ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಳದಲ್ಲಿ ಹೊಸ್ತಾರೋಗಣೆ ಮತ್ತು ಕದಿರು ಕಟ್ಟುವ ಕಾರ್ಯವು ವಿವಿಧ ವೈದಿಕ ವಿಧಿವಿಧಾನಗಳೊಂದಿಗೆ ಶ್ರದ್ಧಾಭಕ್ತಿಯಿಂದ ಆದಿತ್ಯವಾರ ನೆರವೇರಿತು. ಈ ನಿಮಿತ್ತ ಪ್ರಾತಃ ಕಾಲ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವರ ಮೂಲ ವಿಗ್ರಹಕ್ಕೆ ಪಂಚಾಮೃತ ಮಹಾಭಿಷೇಕವನ್ನ ಶ್ರೀ ದೇವಳದ ಪ್ರಧಾನ ಅರ್ಚಕ ವೇದಮೂರ್ತಿ ಸೀತಾರಾಮ ಎಡಪಡಿತ್ತಾಯ ನೆರವೇರಿಸಿದ್ರು. ಅಭಿಷೇಕದ ಬಳಿಕ ತೆನೆ ತರಲು ಪ್ರಧಾನ ಅರ್ಚಕ ಸೀತಾರಾಮ ಎಡಪಡಿತ್ತಾಯರು ದರ್ಪಣ ತೀರ್ಥ ನದಿ ತೀರಕ್ಕೆ ತೆರಳಿ ಭತ್ತದ ತೆನೆಗೆ ದರ್ಪಣ ತೀರ್ಥ ನದಿಯ ತಟದಲ್ಲಿ ವಿವಿಧ ವೈದಿಕ ವಿಧಿವಿಧಾನಗಳ ಮೂಲಕ ಪ್ರಧಾನ ಅರ್ಚಕರು ಪೂಜೆಯನ್ನ ನೆರವೇರಿಸಿದ್ರು. ಬಳಿಕ ಭತ್ತದ ತೆನೆಯನ್ನ ದೀವಟಿಗೆ ಬ್ಯಾಂಡ್ ವಾದ್ಯದ ನಿನಾದದೊಂದಿಗೆ ಆನೆ ಬಿರುದಾವಳಿಗಳ ಮೂಲಕ ಮಂತ್ರಘೋಷದೊಂದಿಗೆ ಮೆರವಣಿಗೆಯಲ್ಲಿ ದೇವಳಕ್ಕೆ ತರಲಾಯಿತು. ಶ್ರೀ ದೇವಳಕ್ಕೆ ಒಂದು ಪ್ರದಕ್ಷಿಣೆ ಬಂದು ಅರ್ಚಕರು ತೆನೆಯನ್ನ ಗರ್ಭಗುಡಿಗೆ ಕೊಂಡೊಯ್ದರು. ನಂತರ ಶ್ರೀ ದೇವರ ಸನ್ನಿಧಿಯಲ್ಲಿ ಪ್ರಧಾನ ಅರ್ಚಕರು ಕದಿರು ಪೂಜೆ ನೆರವೇರಿಸಿದ್ರು. ಬಳಿಕ ಶ್ರೀ ದೇವಳದ ಗರ್ಭಗುಡಿಗೆ ಕದಿರನ್ನ ಕಟ್ಟಿದ್ರು. ಈ ಸಂದರ್ಭದಲ್ಲಿ ಶ್ರೀ ದೇವಳದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಹರೀಶ್ ಎಸ್ ಇಂಚಾಡಿ, ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಸುಧೀರ್ ಕುಮಾರ್ ಶೆಟ್ಟಿ ಸೇರಿದಂತೆ ದೇವಳದ ಸಿಬ್ಬಂದಿಗಳು, ಭಕ್ತರು ಉಪಸ್ಥಿತರಿದ್ದರು.
ಇವತ್ತು ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದ ಸುಬ್ರಹ್ಮಣ್ಯದ ಭಕ್ತರಿಗೆ ಮತ್ತು ಸ್ಥಳೀಯರಿಗೆ ಇವತ್ತೊಂದು ವಿಶೇಷ ದಿವಸ ಮತ್ತು ಶ್ರೇಷ್ಠವಾದಂತಹ ದಿವಸ. ಇವತ್ತು ನಮ್ಮ ಪೂರ್ವ ಸಂಪ್ರದಾಯದಂತೆ ವರ್ಷಕ್ಕೊಂದ್ಸರ್ತಿ ಆ ಗದ್ದೆಯಲ್ಲಿ ಪೈರು ಬೆಳೆಯುವ ಒಂದು ಸಂದರ್ಭದಲ್ಲಿ ಹೊಸ ಅಕ್ಕಿಯ ಭೋಜನವನ್ನು ನಾವಿಲ್ಲಿ ಸಂಪ್ರದಾಯಬದ್ಧವಾಗಿ ಅನೇಕ ವಿಧದ ಆ ಪೂಜಾ ವಿಧಿ ವಿಧಾನಗಳನ್ನು ನೆರವೇರಿಸಿ ಭಕ್ತರಿಗೆ, ಇಲ್ಲಿನ ಮುಖ್ಯವಾಗಿ ಸ್ಥಳೀಯ ಭಕ್ತರಿಗೆ ಆ ಭತ್ತದ ತೆನೆಯನ್ನು ದೇವರ ಪ್ರಸಾದವಾಗಿ ಕೊಡುವಂತಹ ಒಂದು ಕಾರ್ಯಕ್ರಮ ಇದೆ. ಭಕ್ತರೆಲ್ಲ ಬಂದು ತೆನೆ ಭತ್ತದ ತೆನೆಯನ್ನು ಪ್ರಸಾದವನ್ನು ಪಡ್ಕೊಂಡು ಅವರವರ ಮನೆಯಲ್ಲಿ ಅದನ್ನು ಆ ಕಟ್ಟಿ ಪೂಜಿಸುವಂತಹ ಒಂದು ಸಂಪ್ರದಾಯ ನಮ್ಮಲ್ಲಿದೆ. ಆ ಅದೇ ರೀತಿ ಇವತ್ತು ಇವತ್ತಿಂದ ಆ ದೇವಸ್ಥಾನದಲ್ಲಿ ಹೊಸ ಅಕ್ಕಿಯ ಊಟ, ಅಂದ್ರೆ ನವಾನ್ನ ಭೋಜನ ಅಂತ ಹೇಳ್ತಾರೆ ಅದಕ್ಕೆ. ಹೊಸ ಅಕ್ಕಿ ಬೆಳೆಯುವ ಸಂದರ್ಭದಲ್ಲಿ ಅದನ್ನು ಒಂದಿಷ್ಟು ಹಾಕಿ ಇವತ್ತಿಂದ ಹೊಸ ಭತ್ತ ಭತ್ತದ ಫಸಲು ಬರುವಂತ ಒಂದು ಕೃಷಿ, ಹಳೆ ಪ್ರಾಚೀನ ಕೃಷಿ ಸಂಪ್ರದಾಯ.